ಮಕ್ಕಳೇ, ವಾರದ ವಿಷಯ ಏನದ ಹೇಳ್ರಿ?
ಸ್ಪರ್ಶ, ವಾಸನೆ, ಗಾತ್ರ.
ಗಾತ್ರ. ಇವಾಗ ಗಾತ್ರ ಬಗ್ಗೆ ನೋಡೋಣ. ಈಗ
ಹುಲಿ ಟೀಚರ್.
ಗಾತ್ರ ಅಂದ್ರೆ ದೊಡ್ಡದು ಮತ್ತು ಚಿಕ್ಕದು ಬಗ್ಗೆ ನೋಡೋಣ.
ಹುಲಿ ಟೀಚರ್.
ಮಕ್ಕಳೇ, ಇದನ್ನ ಏನದ ಹೇಳ್ರಿ?
ತಟ್ಟೆ.
ತಟ್ಟೆ. ಈ ಬಲಗೈ ಇರುವಂತ ಯಾವ್ದ ಹೇಳ್ರಿ?
ದೊಡ್ಡ ಗಾತ್ರ.
ದೊಡ್ಡ ಗಾತ್ರದ ತಟ್ಟೆ. ಇದು ಎಡಗೈಲಿರುವಂತ
ಚಿಕ್ಕ ಗಾತ್ರ.
ಏನದ ಚಿಕ್ಕ ಗಾತ್ರ?
ತಟ್ಟೆ. ತಟ್ಟೆ.
ತಟ್ಟೆ. ಇದು ದೊಡ್ಡ ಗಾತ್ರ ಮತ್ತು ಇದು ಚಿಕ್ಕ ಗಾತ್ರ. ಇದೇನದ ಹೇಳ್ರಿ ಮಕ್ಕಳೇ?
ಲೋಟ. ಲೋಟ.
ಲೋಟ. ಇದು ಲೋಟ ಗಾತ್ರ ಯಾವ್ದ ಹೇಳ್ರಿ?
ದೊಡ್ಡ ಗಾತ್ರ. ದೊಡ್ಡ ಗಾತ್ರ.
ದೊಡ್ಡ ಗಾತ್ರ. ಇದು ಏನದ ಇದು ಚಿಕ್ಕ ಗಾತ್ರ?
ಚಿಕ್ಕ ಗಾತ್ರ. ಚಿಕ್ಕ ಗಾತ್ರ. ಲೋಟ. ಲೋಟ.
ಲೋಟ. ಇದನ್ನ ಚಿಕ್ಕ ಗಾತ್ರ. ಇದನ್ನೇದ ಏನದ ಹೇಳ್ರಿ ಮಕ್ಕಳೇ?
ಸೌಟು.
ಸೌಟು. ಇದು ಚಮಚ.
ಚಮಚ.
ಸೌಟಿನ ಗಾತ್ರ ಯಾವ್ದ ಹೇಳ್ರಿ?
ದೊಡ್ಡ ಗಾತ್ರ.
ದೊಡ್ಡ ಗಾತ್ರ. ಚಮಚ ಗಾತ್ರ
ಚಿಕ್ಕ ಗಾತ್ರ.
ಚಿಕ್ಕ ಗಾತ್ರ. ಬಾಲ್.
ಬಾಲ್.
ಇದು ದೊಡ್ಡ ಗಾತ್ರದ ಚಿಕ್ಕ ಗಾತ್ರ?
ದೊಡ್ಡ ಗಾತ್ರ.
ದೊಡ್ಡ ಗಾತ್ರ. ಇದು
ಚಿಕ್ಕ ಗಾತ್ರ.
ಇವು ಏನವ ಹೇಳ್ರಿ?
ಬಾಲ್. ಬಾಲ್.
ಕೆಲವೊಂದು ನಿಮಗೆ ಚಿತ್ರಗಳನ್ನ ತೋರಿಸ್ತೀರಿ, ದೊಡ್ಡದು ಚಿಕ್ಕದು ಬಗ್ಗೆ ನೋಡೋಣ. ಈಗ ತೆಂಗಿನ ಮರ ದೊಡ್ಡ ಗಾತ್ರ, ಮಾವಿನ ಮರ ಚಿಕ್ಕ ಗಾತ್ರ. ಇದರಲ್ಲಿ ದೊಡ್ಡ ಮತ್ತು ಚಿಕ್ಕದು ಯಾವ ಹೇಳ್ರಿ?
ತೆಂಗಿನ ಮರ ದೊಡ್ಡ ಗಾತ್ರ.
ಗಾತ್ರ.
ಮಾವಿನ ಮರ ಚಿಕ್ಕ ಗಾತ್ರ.
ಗಾತ್ರ. ಹಲಸಿನ ಹಣ್ಣು, ಇದರ ಗಾತ್ರ ಯಾವ್ದ ಹೇಳ್ರಿ?
ಹಲಸಿನ ಹಣ್ಣು ದೊಡ್ಡ ಗಾತ್ರ.
ದೊಡ್ಡ ಗಾತ್ರ. ಇದು ಸೇಬಿನ ಹಣ್ಣು, ಸೇಬಿನ ಹಣ್ಣಿನ ಗಾತ್ರ ಯಾವ್ದು ಹೇಳ್ರಿ?
ಸೇಬು ಬಣ್ಣ ಚಿಕ್ಕ ಗಾತ್ರ.
ಚಿಕ್ಕ ಗಾತ್ರ. ಇದು ದೊಡ್ಡದು ಚಿಕ್ಕದು. ಕುಂಬಳಕಾಯಿ,
ಕುಂಬಳಕಾಯಿ.
ಲಿಂಬೆ ಹಣ್ಣು,
ನಿಂಬೆಹಣ್ಣು.
ಹೂಕೋಸು, ಆಲೂಗಡ್ಡೆ.
ಹೂಕೋಸು. ಆಲೂಗಡ್ಡೆ.
ಇದರಲ್ಲಿ ದೊಡ್ಡದು ಮತ್ತು ಚಿಕ್ಕದು ಯಾವ್ದು ಹೇಳ್ರಿ?
ಕುಂಬಳಕಾಯಿ ದೊಡ್ಡದು.
ಕುಂಬಳಕಾಯಿ
ದೊಡ್ಡದು.
ದೊಡ್ಡ ಗಾತ್ರ.
ದೊಡ್ಡ ಗಾತ್ರ.
ಲಿಂಬೆ ಹಣ್ಣು
ನಿಂಬೆ ಹಣ್ಣು ಚಿಕ್ಕ ಗಾತ್ರ.
ಯಾವ ಗಾತ್ರದ ಇದು?
ಚಿಕ್ಕ ಗಾತ್ರ.
ಚಿಕ್ಕ ಗಾತ್ರ. ಹೂಕೋಸು
ದೊಡ್ಡ ಗಾತ್ರ.
ದೊಡ್ಡ ಗಾತ್ರ. ಆಲೂಗಡ್ಡೆ.
ಚಿಕ್ಕ ಗಾತ್ರ.
ಇದು ಯಾವ ಚಿತ್ರದ ಹೇಳ್ರಿ?
ಕಾರ್.
ಕಾರು. ಇದನ್ನ?
Auto rickshaw.
Auto rickshaw. ನುಗ್ಗೆಕಾಯಿ.
ನುಗ್ಗೆಕಾಯಿ.
ತೊಂಡೆಕಾಯಿ.
ತೊಂಡೆಕಾಯಿ.
ಇದರಲ್ಲಿ ದೊಡ್ಡದು ಚಿಕ್ಕದು ಯಾವ್ದು ಹೇಳ್ರಿ?
ಕಾರ್ ದೊಡ್ಡದು.
ಕಾರು ದೊಡ್ಡ ಗಾತ್ರ.
ಆಟೋ ರಿಕ್ಷಾ ಚಿಕ್ಕ ಗಾತ್ರ.
ರಿಕ್ಷಾ ಚಿಕ್ಕ ಗಾತ್ರ. ನುಗ್ಗೆಕಾಯಿ
ದೊಡ್ಡ ಗಾತ್ರ.
ತೊಂಡೆಕಾಯಿ
ಚಿಕ್ಕ ಗಾತ್ರ.
ಗೊತ್ತಾಯ್ತಾ ಎಲ್ಲರಿಗೆ?
ಟೀಚರ್.
ಏನ್ ಗೊತ್ತಾಯ್ತು ಹೇಳ್ರಿ?
ಟೀಚರ್.
ಯಾದ್ರ ಬಗ್ಗೆ ಗೊತ್ತಾಯ್ತು ಹೇಳ್ರಿ?
ದೊಡ್ಡ ಗಾತ್ರ, ಚಿಕ್ಕ ಗಾತ್ರ.
ದೊಡ್ಡ ಗಾತ್ರ ಮತ್ತು ಚಿಕ್ಕ ಗಾತ್ರ. ಈ ಕಡೆ ಬಲಗೈ ಇರುವಂತ ವಸ್ತುಗಳು ಯಾವ ಹೇಳ್ರಿ?
ದೊಡ್ಡ ಗಾತ್ರ.
ಎಡಗೈಲಿರುವಂತ ವಸ್ತುಗಳು?
ಚಿಕ್ಕ ಗಾತ್ರ.
ಇವು ದೊಡ್ಡ ಗಾತ್ರ, ಇವು ಚಿಕ್ಕ ಗಾತ್ರ.